ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಜಾತ್ಯತೀತ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲ ನನ್ನ ಕರ್ನಾಟಕ ಅತಿಥಿ ಮಹೋದಯರಿಗೆ ಹಾಗೂ ಸನ್ಮಿತ್ರರೇ, ಯುವ ಮಿತ್ರರೇ, ಸಹೋದರರೇ, ಸಹೋದರಿಯರೇ, ಎಲ್ಲರಿಗೂ ತಮಗೆ ಈ ಮೂಲಕ ತಿಳಿಸೋದೇನಂತಂದ್ರೆ, ರಾಜಕಾರಣ ಅನ್ನೋದು ಯಾವ ಸ್ಥಿತಿಗೆ ಬಂದು ತಲುಪಿದೆ ಅಂತಂದ್ರೆ, ಯಾರ ಮೇಲೆ ಯಾವಾಗ ಯಾರು ಹೇಗ್ ದಾಳಿ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇದೆ. ಮೊದಲು ಇದೇ ಒಂದು ಶತಮಾನಗಳ ಹಿಂದೆ, ಅಂದ್ರೆ ಬ್ರಿಟಿಷರು ನಮ್ಮನ್ನ ಆಳೋಕ್ಕಿಂತ ಪೂರ್ವದಲ್ಲಿ ಯಾವ ಸ್ಥಿತಿಯ ವಾತಾವರಣ ಇತ್ತು ರಾಜ ಮಹಾರಾಜರುಗಳ ಕಾಲದಲ್ಲಿ? ಏನೋ ಗಂಗರು, ತಲಕಾಡಿನ ಗಂಗರು, ಚಾಲುಕ್ಯರು, ಬಾದಾಮಿಯ ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು, ಮೈಸೂರಿನ ಅರಸರು, ಈ ಕೆಳದಿಯ ಇಕ್ಕೇರಿಯ ಅರಸರು, ಹೀಗೆ ಹತ್ತು ಹಲವಾರು ಕದಂಬರು, ಹತ್ತು ಹಲವಾರು ರಾಜ ಮಹಾರಾಜರ ನಮ್ಮ ರಾಜ್ಯವನ್ನ, ದೇಶವನ್ನ ಆಳಿರ್ತಕ್ಕಂಥದ್ದು ಇತಿಹಾಸದಲ್ಲಿ. ಸೊ ಅವ್ರು ಕೊಡ ಮಾಡ್ತಕ್ಕಂತಹ ತಮ್ಮ ರಾಜ್ಯದಲ್ಲಿ ತಾವು ಏನು ಗೆದ್ದುಕೊಂಡಂತಹ ರಾಜ್ಯಗಳಲ್ಲಿ ಜನರ ಸುಭಿಕ್ಷೆಗಾಗಿ ಏನು ಆಡಳಿತ ಮಾಡ್ತಾ ಇದ್ರು, ಜನರ ಬದುಕಿಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ನೀರಾವರಿ ಆಗಿರ್ಬೋದು, ಅವರ ಉಡುಗೆ ತೊಡುಗೆ ಆಗಿರ್ಬೋದು, ವೇಷಭೂಷಣ ಆಗಿರ್ಬೋದು, ಭಾಷೆ ಆಗಿರ್ಬೋದು, ನೆಲ ಜಲ ಸಂರಕ್ಷಿಸುವಲ್ಲಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅವರು ಬಹಳ ಒಂದು ರಾಜ್ಯವನ್ನ ಅಭಿವೃದ್ಧಿಪಡಿಸುವಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಸೊ ಇವತ್ತು ಅದು ಮರೆಮಾಚಿದಂತಿದೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ. ನಮ್ಮನ್ನ ಆಳೋ ದೊರೆ ಹೇಗಾಗಿದ್ದಾರಪ್ಪ ಅಂತಂದ್ರೆ, ಅವರೇ ಮಹಾ ಭ್ರಷ್ಟರು, ಮಹಾ ಭ್ರಷ್ಟರಾಗಿದ್ದಾರೆ. ಒಬ್ಬೊಬ್ರೇ ಒಂದು ಇತಿಹಾಸವನ್ನ ತೆಗೆದು ನೋಡಿದಾಗ, ಈಗ ಇಲ್ಲಿಯವರೆಗೂ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಅವರ ಒಂದು ಏನು ಮನೆತನದ ಒಂದು ಇದು ಇದೆಯಲ್ಲ, ಆಸ್ತಿ ಇದೆಯಲ್ಲ, ಅದ ತೆಗೆದು ನೋಡೋರನ್ನ ತಲೆ ತಿರುಗಿ ಬೀಳ್ತೀವಿ. ಅದೆಲ್ಲ ಹೆಂಗ್ ಮಾಡಿದ್ರು, ಎಲ್ಲಿಂದ ಬಂತೋ ಏನೋ ಗೊತ್ತಿದೆ, ವಿಧಿ ವಿಧಾನಗಳು ನಮಗೂ ಗೊತ್ತಿದೆ, ಅದನ್ನ ಜನ ಅರ್ಥ ಮಾಡ್ಕೋಬೇಕು. ಸೊ ಕೆಲವು ಸಂದರ್ಭಗಳಲ್ಲಿ ನಾವು ಅದನ್ನ ಬಿಡಿಸಿ ಜನಗಳ ಮುಂದೆ ಇಡ್ತೀವಿ, ಯಾವ ರೀತಿ ಅವರು ಆಸ್ತಿ ಮಾಡ್ತಾರೆ, ಯಾವ ರೀತಿ ಯೋಜನೆಗಳನ್ನ ಲೂಟಿ ಮಾಡ್ತಾರೆ, ಯೋಜನೆಗಳ ಹೆಸರಿನಲ್ಲಿ ಲೂಟಿ ಮಾಡ್ತಾರೆ ಅನ್ನೋ ಪ್ರತಿಯೊಂದನ್ನು ಕೂಡ ನಾವು ಜನರ ಮುಂದೆ ಬಿಚ್ಚಿರ್ತಕ್ಕಂತಹ ಸಮಯ ಬಹಳ ದೂರ ಇಲ್ಲ.
ರಾಜಮನೆತನಗಳಲ್ಲಿ ನಾವು ಇತಿಹಾಸವನ್ನ ಓದಿದಾಗ ಗೊತ್ತಾಗುತ್ತೆ ಅವರು ಎಷ್ಟು ಅರ್ಥ ಸಹಿತ ಬದುಕನ್ನ ಕಟ್ಕೊಳ್ತಾ ಇದ್ರು ಅಂತಕ್ಕಂಥದ್ದು. ಅಲ್ಲಿ ಆಸ್ತಿಯನ್ನ ಮಾಡ್ಕೊಳ್ತಾ ಇರಲಿಲ್ಲ. ಏನಾದರೂ ರಾಜ್ಯದಲ್ಲಿ ಒಂದು ಸುಭಿಕ್ಷೆ ಕೆಟ್ಟು ಹೋದ್ರೆ ಜನಗಳಿಗಾಗಿ ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹವಳಗಳನ್ನ ಮಾರಿ ಅನ್ನವನ್ನ ಹಾಕ್ತಕ್ಕಂಥ ಪರಿಸ್ಥಿತಿ ಅವತ್ತಿನ ರಾಜ್ಯ ಮಹೋದಯರಿಗೆ ಒಂದು ಕರ್ತವ್ಯ ಇತ್ತು. ಸೊ ಇವತ್ತು ಬಡವ ಹೊಟ್ಟೆಗೆ ಅನ್ನ ಇಲ್ಲ ಅಂದ್ರು ಸತ್ರೆ ಸಾಯ್ಲಿ ಬಿಡು ಅಂತಕ್ಕಂಥ ಒಂದು ಮಹದಾಶೆಯನ್ನು ಹೊಂದಿರತಕ್ಕಂಥವ್ರು ಇವತ್ತಿನ ಮುಖ್ಯಮಂತ್ರಿಗಳು, ಮಂತ್ರಿಗಳು ಆಗಿರ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸ್ಕೊಳ್ಬೇಕಾಗುತ್ತೆ, ಸ್ಮರಿಸ್ಕೊಳ್ಬೇಕಾಗುತ್ತೆ. ಸೊ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 2028 ಅಲ್ಲ, ನಾವು 2030ರ ಒಂದು ದಶಕಕ್ಕೆ ಕಾಲಿಡ್ತಾ ಇದ್ದೀವಿ ಇನ್ನು ಕೆಲವೇ ವರ್ಷಗಳಲ್ಲಿ. 2030, 2030, 2050ರ ಒಂದು ದಶಮಾನಕ್ಕೆ ಕಾಲಿಡ್ತಕ್ಕಂತ ಒಂದು ಸಂದಿಗ್ಧ ವಾತಾವರಣಕ್ಕೆ ನಾವೆಲ್ಲ ಹೆಜ್ಜೆ ಹಾಕ್ತಾ ಇದ್ದೀವಿ. ಸೊ ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಇವತ್ತಿನ ಪ್ರಸ್ತುತ ರಾಜಕಾರಣ ಬದಲಾಗ್ಬೇಕು. ಬದಲಾಗ್ಲಿಲ್ಲ ಅಂತಂದ್ರೆ ನಮ್ಮನ್ನು ಬದಲು ಮಾಡ್ತಾರೆ ಅವ್ರು. ಯಾಕಂದ್ರೆ ಹೊಟ್ಟೆ ಹಿಟ್ಟಿಲ್ದೆ, ಅನ್ನ ಇಲ್ದೆ ನಮ್ಮನ್ನ ಪರದಾಡಿಸಿ, ಅದು ಹೇಗಂತಂದ್ರೆ ಜಮೀನು, ಆಸ್ತಿ, ಅಂತಸ್ತು, ದುಡ್ಡು ಇರೋನ್ ಮಾತ್ರ ಈ ಭೂಮಿ ಮೇಲೆ ಬದುಕಬೇಕು, ಇಲ್ಲಾಂದ್ರೆ ಅವನಿಗೆ ಬದುಕಕ್ಕೆ ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ ಅನ್ನೋ ಪರಿಸ್ಥಿತಿ ವಾತಾವರಣವನ್ನ ತಂದಿಟ್ಬಿಡ್ತಾರೆ. ಇಲ್ಲಿಯವರೆಗೂ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 77 ವರ್ಷಗಳ ಕಾಲ, ಸುದೀರ್ಘವಾಗಿ 77 ವರ್ಷಗಳ ಕಾಲ ಆದ್ರೂ ಕೂಡ ಇನ್ನೇನು ಕೆಲವೇ ಅಂದ್ರೆ 2030, 2050ರ ವೇಳೆಗೆ ನಾವು ನಮ್ಮ ಭಾರತದ ಸ್ವತಂತ್ರವನ್ನ ತಂದುಕೊಟ್ಟು ಸುಮಾರು 100 ವರ್ಷಗಳು ಅಂದ್ರೆ ಒಂದು ಶತಮಾನದ ಅಂಚಿಗೆ ತಲುಪ್ತೀವಿ. ಆದ್ರೂ ಇಲ್ಲಿಯವರೆಗೂ ಪ್ರಬುದ್ಧ ಭಾರತವನ್ನ ಕಟ್ಟಕ್ಕಾಗ್ತಾ ಇಲ್ಲ, ಸಂಕಲ್ಪ ಕರ್ನಾಟಕವನ್ನ ಕಟ್ಟಕ್ಕಾಗ್ತಿಲ್ಲ ಅಂತಂದ್ರೆ ನಮ್ಮ ಒಂದು ಔದಾರ್ಯತೆಗೆ ಏನ್ ಹೇಳ್ಬೇಕು ಅಂತಕ್ಕಂಥದ್ದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಉಳಿಯುತ್ತೆ. ಸೊ ನಾವೆಲ್ಲ ಮತಾಂಧರಾಗಿ ಜಾತಿ ರಾಜಕಾರಣದಲ್ಲಿ ಮುಳುಗೋಗಿದ್ದೇವೆ. ಸೊ ಇದೆಲ್ಲ ತೊಡೆದು ಹಾಕಿ ಏನು ಗಣ್ಯ ಮಹನೀಯರು ಹಿಂದೆ ದಾರ್ಶನಿಕ ತತ್ವಗಳ ಆಧಾರದ ಮೇಲೆ ಏನು ದಾರ್ಶನಿಕರು, ವಿಚಾರವಾದಿಗಳು, ತತ್ವವಾದಿಗಳು ಏನು ನಮ್ಮ ರಾಜ್ಯ ದೇಶವನ್ನ ಕಟ್ಟಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದಾರೆ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಎಷ್ಟು ಚೆನ್ನಾಗಿ ಅದನ್ನ ವರ್ಣನೆ ಮಾಡಿದ್ದಾರೆ. ಸೊ ನಮ್ಮ ಭಾರತದ ವಿಷಯದಲ್ಲಾಗಿರ್ಬೋದು, ರಾಜ್ಯದ ವಿಷಯದಲ್ಲಾಗಿರ್ಬೋದು, ಗಣ್ಯಮಾನ್ಯರು ಬಹಳ ಔದಾರ್ಯತೆಯಿಂದ ನಮ್ಮ ದೇಶ ರಾಜ್ಯವನ್ನ ಬಣ್ಣಿಸಿ ಹೊಗಳಿದ್ದಾರೆ, ಹಾಡಿ ಹೊಗಳಿದ್ದಾರೆ. ಸೊ ಅದನ್ನ ಉಳಿಸ್ಕೋಬೇಕು ಅಪ್ಪ ಅಂತಂದ್ರೆ ನಾವು ಈಗಿರ್ತಕ್ಕಂಥ ರಾಜಕಾರಣಿಗಳನ್ನ ಬದಲಾಯಿಸಲೇಬೇಕು. ಯಾಕೆ ಈ ಎಲ್ಲಾ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಈ ರಾಜ್ಯದಲ್ಲಿ ಒಂದು ಹೊಸ ರಾಜಕೀಯ ಅಲೆಯನ್ನ ಸೃಷ್ಟಿ ಮಾಡಿ ಸನ್ನದ್ಧ ಕರ್ನಾಟಕ, ಸಂಪನ್ನ ಕರ್ನಾಟಕ, ಔದಾರ್ಯತೆಯ ಕರ್ನಾಟಕ, ಭಾತೃತ್ವದ ಕರ್ನಾಟಕ, ಶಾಂತಿಯುತ ಕರ್ನಾಟಕ, ಸೌಹಾರ್ದತೆಯ ಕರ್ನಾಟಕ, ಅಷ್ಟೇ ಅಲ್ಲ ಸರ್ವ ಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ನಾವೆಲ್ಲರೂ ಒಟ್ಟಾಗಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥದ್ದು. ಮತ್ತು ದಾರ್ಶನಿಕ ಲೋಕದಲ್ಲಿ ಈ ಒಂದು ಪಾರಂಪರಿಕ ಇತಿಹಾಸದಲ್ಲಿ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರೊಂದಿಗೆ ನಾವೆಲ್ಲ ನಿಕಟ ಪೂರ್ವ ವ್ಯಕ್ತಿಗಳಾಗಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥದ್ದು ನಮಗೆ ಬಂದಿರತಕ್ಕಂಥ ಒಂದು ಸದ್ಗತಿ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸ್ಕೊಳ್ಬೇಕು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲ ನನ್ನ ಸನ್ಮಿತ್ರರೇ, ಯುವ ಮಿತ್ರರೇ, ಭಾರತದ ಕುಲಕೋಟಿ ಬಂಧುಗಳೇ, ನವ ಭಾರತ ನಿರ್ಮಾತೃಗಳೇ, ತಾವೆಲ್ಲರೂ ಎಚ್ಚೆತ್ಕೊಂಡು ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ತಾವೆಲ್ಲರೂ ಹೆಜ್ಜೆ ಹಾಕಿ ಬನ್ನಿ, ಒಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಕೋಟ್ಯಾನುಕೋಟಿ ಸಂಖ್ಯೆಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಸದಸ್ಯರಾಗಿ ನಾವೆಲ್ಲ ಒಂದಡಿಯಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಒಂದು ಸಂಕಲ್ಪ ಪ್ರಬುದ್ಧ ಕರ್ನಾಟಕವನ್ನ ಕಟ್ಟೋಕೆ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂಥದ್ದನ್ನ ನಾನಿಲ್ಲಿ ತಮಗೆ ಔದಾರ್ಯಪೂರ್ವಕವಾಗಿ ತಿಳಿಸೋಕೆ ಇಷ್ಟಪಡ್ತೀನಿ. ದಯವಿಟ್ಟು ನನಗೆ ಪ್ರತಿ ಜಿಲ್ಲೆಯಲ್ಲಿ 10,000 ಕಾರ್ಯಕರ್ತರನ್ನ ನಾನು ಹುಟ್ಟಾಕ್ಬೇಕಾಗಿದೆ. ಪ್ರತಿ ಜಿಲ್ಲೆಯಲ್ಲಿ 10,000 ಕಾರ್ಯಕರ್ತರನ್ನ ಹುಟ್ಟಾಕಿ, ಏನು RSSನವರು ಪಥಸಂಚಲನ ಮಾಡ್ತಾ ಇದಾರಲ್ಲ, ಅದೇ ರೀತಿಯಾಗಿ ನಾನು ಕೂಡ ನ್ಯಾಷನಲ್ ಅಪ್ನಿ ಪಾರ್ಟಿಯ ಸೇನಾನಿಗಳನ್ನ ಪಥಸಂಚಲನ ಮಾಡುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿ ಕರ್ನಾಟಕದ ಶಕ್ತಿಯನ್ನ ಹೆಚ್ಚಿಸುವಂತೆ ಮತ್ತು ಒಂದು ಸಾಂಕೇತಿಕವಾಗಿ ಶಾಂತಿಯನ್ನ ಎತ್ತಿ ಹಿಡಿದು ಸೌಹಾರ್ದತೆ, ಭಾತೃತ್ವವನ್ನ ಮತ್ತು ಮಾನವ ಕುಲದ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶವನ್ನ ಎತ್ತಿ ಹಿಡಿಯುವುದರ ಮೂಲಕ ನಾವೆಲ್ಲ ಒಂದು ಹೇಗೆ ಅಂತಂದ್ರೆ ದೇಶ ಸೇವೆ ಈಶ ಸೇವೆ ಅನ್ನುವ ಹಾಗೆ ನಾವೆಲ್ಲ ಪ್ರಬುದ್ಧ ಸಂಕಲ್ಪದ ಅಣತಿಯಂತೆ ನಾವೆಲ್ಲ ಒಟ್ಟಾಗಿ ಹೆಜ್ಜೆ ಹಾಕಲು ಇದೊಂದು ಸುವರ್ಣ ಅವಕಾಶ. ಬನ್ನಿ, ಜಾತಿ ಮತ ಭೇದ ಸಂಕಲ್ಪಗಳನ್ನ ತೊರೆದು ನಾವೆಲ್ಲ ಒಂದಾಗಿ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ನಾವೆಲ್ಲರೂ ಒಂದಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟೋಣ. ಈಗಲೇ ಕರೆ ಕೊಡ್ತಾ ಇದ್ದೀನಿ, ಜಿಲ್ಲೆಗೆ 10,000 ಕಾರ್ಯಕರ್ತರು ಅಂತೆ ನಾವೆಲ್ಲ ಒಟ್ಟಾಗಿ ಹೆಜ್ಜೆ ಹಾಕಿ ನಾವು ಮುಂಬರುವ 2028ರ ವೇಳೆಗೆ ಒಂದು ವಿಧಾನಸಭಾ ರಣಕಹಳೆಯಲ್ಲಿ ಜಯಭೇರಿ ಬಾರಿಸಿ ಒಂದು ವಿಧಾನಸೌಧದ ಮೊಗಸಾಲೆಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ವಿಜೃಂಭಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ನಾನು ಕಟ್ಟಿಕೊಂಡ ಕನಸುಗಳನ್ನ ಅನಾವರಣ ಮಾಡುವುದರ ಮೂಲಕ ಇಡೀ ಅಖಂಡ ಕರ್ನಾಟಕವನ್ನ ಸಸ್ಯಕಾಶಿಯನ್ನಾಗಿ ಮಾಡಿ ಸುವರ್ಣ ಕರ್ನಾಟಕ ಅಂತಕ್ಕಂತ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂತಹ ಒಂದು ಶಾಶ್ವತವಾಗಿ ಇತಿಹಾಸ ಬರೆದಿರ್ತಕ್ಕಂಥ ಒಂದು ಅವಿಸ್ಮರಣೀಯ ಘಟ್ಟವನ್ನ ನಾವೆಲ್ಲ ನೋಡೋಣ ಅಂತಕ್ಕಂತ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, 2028ಕ್ಕೆ ನೀವೇನಾದ್ರೂ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಆಶೀರ್ವಾದ ಮಾಡಿದ್ದೇ ಆಗಿದ್ದಲ್ಲಿ ಸುವರ್ಣ ಕರ್ನಾಟಕ ಅಂದ್ರೆ ಬಂಗಾರದಿಂದ ಕೆತ್ತಿರ್ತಕ್ಕಂಥ ಒಂದು ಇತಿಹಾಸವನ್ನ ನಾನು ನಿಜವಾಗಿಯೂ ಅದನ್ನ ಮಾಡಿ ತೋರಿಸ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ. ಸುವರ್ಣ ಕರ್ನಾಟಕ ಅಂತಕ್ಕಂಥದ್ದು ಬಂಗಾರದಲ್ಲಿ ಕೆತ್ತಿಡಿದು ಆ ಇತಿಹಾಸ ಏನು ಹಿಂದೆ ಆಗಿ ಹೋಗಿರ್ತಕ್ಕಂಥ ಇತಿಹಾಸವನ್ನ ಕಣ್ ಮುಂದೆ ಬರುವಂತ ಒಂದು ಗತಕಾಲದ ವೈಭವವನ್ನ ಸ್ಮರಿಸಿಕೊಳ್ತಕ್ಕಂಥ ಒಂದು ಸುದಿನವನ್ನ ಒದಗಿಸಿಕೊಡ್ತಕ್ಕಂಥ ಒಂದು ಕಾಲಘಟ್ಟವನ್ನ ನಾನು ತಂದುಕೊಡುವುದರಲ್ಲಿ ಒಂದಾಗ್ತೀನಿ, ಹೆಜ್ಜೆ ಹಾಕ್ತೀನಿ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ಉತ್ತರ ಕರ್ನಾಟಕ ಏನು ಇಲ್ಲಿಯವರೆಗೆ ಕಡೆಗಣನೆ ಆಗಿದೆ ಅಭಿವೃದ್ಧಿಯಿಂದ, ಅದನ್ನ ಸಂಪೂರ್ಣವಾಗಿ ಜಲಕ್ರಾಂತಿ ಅಂದ್ರೆ ಸಸ್ಯ ಕ್ರಾಂತಿ ಮತ್ತು ನೀರಾವರಿ ಕ್ರಾಂತಿಯನ್ನಾಗಿ ಮಾಡಿ ಅಭಿವೃದ್ಧಿಗೆ ಮುನ್ನುಡಿಯನ್ನ ಬರೆಯಲು ನಾನು ಸಾಕ್ಷಿಯಾಗಲಿದ್ದೇನೆ. ರೈತಾಪಿ ಬಂಧುಗಳು, ಅನ್ನದಾತರು ಸಂಪೂರ್ಣವಾಗಿ ಸಾಲದಿಂದ ಮುಕ್ತಿಯಾಗಿ ಏನು ತಮ್ಮ ಬೊಕ್ಕಸವನ್ನ ತುಂಬಿಕೊಂಡು ಬ್ಯಾಂಕುಗಳ ಮೂಲಕ ತಾವು ಕೂಡ ಒಂದು ರಹದಾರಿಗೆ ಸರದಾರರಾಗಿ ಮೆರಿತಕ್ಕಂತ ಒಂದು ಉತ್ತಮ ಉತ್ಪ್ರೇಕ್ಷೆಯ ಕಾಲಘಟ್ಟವನ್ನ ತಲುಪುವಲ್ಲಿ ನಾನು ಮಹತ್ವಾಕಾಂಕ್ಷೆಯ ಹೆಜ್ಜೆ ಇಡಲಿದ್ದೇನೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ದಯವಿಟ್ಟು ಬನ್ನಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ, ನಿಮ್ಮೆಲ್ಲರ ಶಕ್ತಿಯನ್ನು ಧಾರೆ ಎರೆಯಿರಿ. ಅಷ್ಟೇ ಅಲ್ಲ, ಜಿಲ್ಲೆಗೆ 10,000 ಕಾರ್ಯಕರ್ತರನ್ನ ಹುಟ್ಟು ಹಾಕುವುದಲ್ಲದೆ, ಜಿಲ್ಲೆಯಲ್ಲಿ 10,000 ಕಾರ್ಯಕರ್ತರ ಮೂಲಕ ಪಥಸಂಚಲನಗೈಯುವುದರಲ್ಲದೆ ಒಂದು ವಿಶ್ವ ಭಾತೃತ್ವ ಶಾಂತಿಯ ಸಂಕೇತವನ್ನ ಸಾಂಕೇತಿಕವಾಗಿ ಎತ್ತಿ ಹಿಡಿದು ಒಂದು ಸುವರ್ಣ ಅಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಇತಿಹಾಸವನ್ನ ಮನದಟ್ಟು ಮಾಡಿ ಅಚ್ಚಳಿಯದೆ ಉಳಿತಕ್ಕಂಥ ಒಂದು ಸಾಕ್ಷಿಗೆ ನಾನು ಹೆಸರಾಗಲಿದ್ದೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ಜಿಲ್ಲೆಗೆ 10,000 ಕಾರ್ಯಕರ್ತರನ್ನ ಜಿಲ್ಲೆಯಲ್ಲಿ ಪಥಸಂಚಲನ ಮಾಡಿ ಆಯಾ ಜಿಲ್ಲೆಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಶಕ್ತಿಯನ್ನ ತೋರಿಸಿ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಒಂದು ಹೊಸ ಇತಿಹಾಸದ ದಾರ್ಶನಿಕ ತತ್ವದ ಆಧಾರದ ಮೇಲೆ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಬನ್ನಿ, ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.